ಹಾಯ್, ನಮ್ಮಮ್ಮ ಹಿಂಸೆ ಕೊಟ್ಟು ಎಬ್ರಿಸ್ತೈತೆ.
ಚಿನ್ನು, ಹಾಯ್ ಚಿನ್ನು.
ನಾವು ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಬಸ್ಸಿಗೆ ಒಂದೇ ಟೂರ್ ಹೋಯ್ತಿದೀವಿ. ನನಗೆ ಬಸ್ಸಲ್ಲೇ ನಿದ್ದೆ ಬರ್ತೈತೆ. ನನಗೊಂದು ಜಂಪು ನಿದ್ದೆ ಬರೋದು. ಎದಳಿ ಒಳಗೆ ಎಲ್ಲ ಬೆಳಕೆದ್ದಿದೆ. ಸೂರ್ಯ ನಿದ್ದೆಯಿಂದ ಕಣ್ಬಿಟ್ರೆ ಸೂರ್ಯ ವಿದಾಯಿಸ್ತಾನೆ. ಬೆಳಗ್ಗೆ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಗೊತ್ತಾ? ಕೆಂಪುಗೆ ಅರಿಶಿನ ಅರಿಶಿನಂಗೆ ಕಾಣಿಸ್ತಿದ್ದ ಸೂರ್ಯ. ಅದಾದ್ಮೇಲೆ ನಾವು ಬಂದಿದ್ಗೆ ತುಮಕೂರಿಗೆ. ಅದರಿಂದ ಹೆಲಿಕಾಪ್ಟ್ರಲ್ಲಿ ಮ್ಯಾಕು ಕೆಳಕ್ಕೆ ಓಡಾಡ್ತಿದ್ದು. ಆಮೇಲೆ ನಾವು ಟ್ಯೂಷನ್ ಮಾಡಿ ಡಬಲ್ ಜೊತೆ ಬಸ್ ಹತ್ತಿದ್ವಿ. ಅಲ್ಲಿಂದ ನಾವು ಬಂದಿದ್ದೆ ಶಿವಗಂಗೆಗೆ. ನಮ್ಮನ್ಗೆ welcome ಮಾಡಿದ್ದು ಶಿವ ದೇವೇಶ್ವರ ಹೊನ್ನಮ್ಮ ದೇವಿ ಅಂತ ಬೋರ್ಡ್ ಹಾಕಿದ್ದಾರೆ. ಹೊನ್ನಮ್ಮ ನಮ್ಮೂರ ಹೊನ್ನದೇವಿ ಇಂದ ನಮ್ಮೂರಿಗೆ ಬಂದು ನೆಲೆಸಿದ್ದಾರೆ ಅವಳು.
ಹಾಯ್ ಗಾಯ್ಸ್, ಹೆಂಗಿದ್ದೀನಿ ನೋಡಿ ಗಾಯ್ಸ್. ಗಣಪತಿ ಗೈಸ್, ಎಲ್ಲರೂ ಗೈಸ್, ಗಣಪತಿ ಹೆಂಗಿದೆ?
ಗಣಪತಿ. ಗಣೇಶ ಸಿಕ್ತು. ಗಣೇಶನ್ ಕೈ ಮುಗ್ದು ಮುಂದೆ ಹೋದ್ವಿ. ನಮಗೆ ಸಿಕ್ಕಿದ್ದು ಆರು ಮುಖದ ಸುಬ್ರಹ್ಮಣ್ಯ. ಆರು ಮುಖನ ಇರೋದ್ರಿಂದ ಆರು ಮುಖ ಸುಬ್ರಹ್ಮಣ್ಯ ಅಂತಾರೆ. ಇಂದ ನಾವು ಬಂದಿದ್ದು ಎಮ್ಮೆ ಬಸವಣ್ಣನಂತ. ಎಮ್ಮೆ ಬಸವಣ್ಣನ ಕಲ್ಲಲ್ಲೇ ಮಾಡಿದ್ದಾರೆ ದಪ್ಪ ದಪ್ಪಂಗೆ. ಎಷ್ಟರ ಕೆತ್ತಿದೆ ಗೊತ್ತಾ? ನೋಡಿ ಕೇಳ್ಕೊಂಡ್ ಸಣ್ಣ ಬಸವಣ್ಣ ತುಂಬ ಚೆನ್ನಾಗಿತ್ತು ಬಸವಣ್ಣ. ಅಲ್ಲಿಂದ ನಾವು ಸಿಕ್ಕಿದ್ದು ಗಣ್ ಗಡಿಯಾರ ಗಣಪತಿ. ಅದು ಯಾಕೆ ಕಾಣಿಸ್ತಾ? ನಂಗೆ ಗಡಿಯಾರನೇ ಕಾಣಿಸ್ತಿಲ್ಲ. ನಾವು ಬೇಗ ಬಂದಿದ್ದಿನ ದೇವಸ್ಥಾನ ಬಾಗಿಲು ತೆಗ್ದಿರ್ಲಿಲ್ಲ. ಅದಕ್ಕೆ ನಾವೆಲ್ಲ ಬೆಟ್ಟ ಹತ್ತಕ್ಕೆ ಹೋದ್ವಿ. ಇಂದ ಮುಂದೆ ಬಂದರೆ ನಾಗರ ವಿದ್ಯಾಲಯ. ಆಮೇಲೆ ನಾವು ಹೋಗ್ತಿರೋದು ಬೆಟ್ಟಕ್ಕೆ.
ಎಲ್ಲ ಹೋಗ್ತಿದ್ದೀರಾ?
ಬೆಟ್ಟ ಹತ್ತಕ್ಕೆ. ಬೆಟ್ಟ ಹತ್ತಕ್ಕೆ. ಬೆಟ್ಟ ಹತ್ತಕ್ಕೆ. ನಾವು ಬೆಟ್ಟಕ್ಕೆ. ಮೇಲ್ಗಡೆ ವೆದರು ತುಂಬ ಚೆನ್ನಾಗಿತ್ತು ನೋಡಾಕೆ. ಅಲ್ಲಿ ಆಮೇಲೆ ಸುಸ್ತಾಗಿ ನೀರು ಕುಡಿದು ಮೇಲೆ ಹೋದ್ವಿ. ಅಲ್ಲಿ ಈ ಸಲ ಡಾಂಕಿ ಎಲ್ಲ ಇದ್ದು. ನಾನು ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ತೋರಿಸ್ತಿದ್ದೆ ಡಾಂಕೀಸ್ನ.
ನಮ್ಮ ಅಕ್ಕ ಗಾಂಜಿದಿ ತೋತಿ ಥರ ಕುತ್ಕೋ ಅಂತ ಹೇಳ್ತಿರ್ತು. ನಾವೆಲ್ಲ ಹೀಗೆ ಕೂತ್ಕೊಂಡಿತ್ತು ಆವಾಗ.
ಹಿಂಗೆ ಹಿಂಗೆ ಕಿವಿ ಮೂಗು ಹಂಗೆ. ಹಾಂ, ನೀನು ಗೊಂಬೆ ಕಣ್ಣು, ನೀನು ಏ ಇದು ಬಾಯಿ, ಬಾಯಿ ಮುಚ್ಕೋ ಎರಡು ಕೈಲೂ ಹಿಂಗೆ. ಹ್ಞೂ, ಏ ನೀನು ಕಣ್ಣು.
ಅದಾದ್ಮೇಲೆ ನಾವು ಬಂದಿದ್ದು ವರ್ಕಲ ತೀರ್ಥಕ್ಕೆ. ಕೋತಿ ಎಲ್ಲ ಇದ್ದಿ. ನಮ್ಮ ಅಕ್ಕರ್ ಬರೋದು ಲೇಟ್ ಆಯ್ತು. ಅಕ್ಕ ಬರೋದ್ರೆ ನಾವು ನೇಟ್ ಮ್ಯಾಲೆ ಬಂದಿದ್ದು. ಆಮೇಲೆ ವರ್ಕಲ್ ತೀರ್ಥಕ್ಕೆ ಹೋಗಿ ಶಿವನ್ ಕೈ ಮುಗ್ದು ವರ್ಕದ ನೀರು ತಕೊಂಡು ಹೊರ್ಗಡೆ ನೀರಲ್ಲೇ ನಡ್ಕೊಂಡು ಹೋದ್ವು. ಹೊರಗಡೆ ಬಂಡೆ ಮೇಲೆ ಹತ್ತಿ ನಿಧಾನಕ್ಕೆ ಹತ್ಕೊಂಡು ಹೋದ್ವಿ ಅಲ್ಲಿಗೆ. ಅಲ್ಲಿ ವರ್ಕಲ್ ಥರ ಇತ್ತು, ಅದರೊಳಗೆ ನೀರಿತ್ತು. ಅದರೊಳಗೆ ನೀರು ತಂಡಿ ನಮ್ಮ ತಲೆ ಮೇಲೆ ಹಾಕೊಂಡ್ವಿ. ಅದಾದ್ಮೇಲೆ ದೂರದರ್ಶನ ಮಾಡಿ ಹೊರ್ಗಡೆ ಬಂದ್ವಿ. ಹೊರಗಡೆ ಬಂದು ಬೆಟ್ಟ ಹತ್ತಿ ಗಂಗಾ ಪರಮೇಶ್ವರಿ ದರ್ಶನ ಮಾಡ್ಕೊಂಡು ಮತ್ತೆ ಮ್ಯಾಲೆ ಹೋದ್ವಿ. ಮೇಲೆ ಹೋದ್ಮೇಲೆ ಕೈಲಾಸ ಬಾರ ಅಂತ ಇತ್ತು. ಶಿವ ಪಾರ್ವತಿ ನಂದಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದು ಕೈಲಾಸ ವಾಕ್ತ ಅಂತ ಇತ್ತು. ಹೊರಗೆ ಹೋಗಿದ್ವಿ. ಹದಿಮೂರು ಲಿಂಗಗಳು ಇದು. ಅವನ್ನೆಲ್ಲ ದರ್ಶನ ಮಾಡಿ ಮತ್ತೆ ಮೇಲೆ ಬೆಟ್ಟ ಹತ್ತಿದೀವಿ. ಕೊನೆಗೂ ಬೆಟ್ಟ ಹತ್ವಿ. ಆ ಬಂದು ಸು ಸುತ್ತ ಚೆನ್ನಾಗಿತ್ತು. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೊಂದುವರೆಗೆ ಹತ್ತಿದ್ವಿ. ನಾವು ಮೇಲೆ ಹೋಗಿ ಗಂಗಾ ದೇವಶರ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಸುತ್ತಮುತ್ತ ಕೋತಿ ಜಾಸ್ತಿ ಇದು ಬಿಟ್ಟು ನಾವೊಂದು ಶೂ ಒಂದು ಬಿಟ್ನಾ ತಲೆ ಮೇಲೆ ಕುಂತ್ಕೊಂಬಿಟ್ಟು ಅದು ನನ್ನ ತಲೆ ಜುಟ್ಟಿಕ್ಕಿರ್ತು. ನನಗೆ ಎಷ್ಟು ಭಯ ಆಗಿರ್ತು ಗೊತ್ತಾ? ಬಂದು ಎಳ್ಕೊಂಬಿಡ್ತು ಇತ್ತಾಗೆ. ಆಮೇಲೆ ಮೋಯಿನುವ, ಆಮೇಲೆ ನಮ್ಮಮ್ಮನು ಕಡ್ಡಿ ತಗೊಂಡು ತಗೊಂಡು ಎಬ್ಬಿಡಿಸ್ಬಿಟ್ಟು. ಆಮೇಲೆ ಏನು ಗೊತ್ತಾ, ಆ ಮಂಕೀಸ್ಗೆಲ್ಲ ಜಾಸ್ತಿ ಹೋಗ್ತಾ ಇದ್ದು ಕೆಳಕ್ಕೆ. ಆಮೇಲೆ ಸುತ್ತಮುತ್ತ ವ್ರತ ಅಂತ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದು ಗೊತ್ತಾ? ಎಲ್ಲ ಚಿಕ್ಕ ಚಿಕ್ಕ ಗುಡು ಗಿಡಗಳು, ಚಿಕ್ಕ ಚಿಕ್ಕ ಮನೆ, ತುಂಬ ಚೆನ್ನಾಗಿ ಮೋಡ ಎಲ್ಲ ಕ್ರೌಡ್ ಆಗಿತ್ತು. ನಾವು ಮಳೆ ಬರುತ್ತೆ ಅಂತ ನಾವು ಬೇಗ ಹೇಳ್ಬ ಇಲ್ಲಿ ಬಂದು ಗೊತ್ತಾ. ಬಸವಣ್ಣನ ದರ್ಶನ ಮಾಡಿ ಕೆಳಗೆ ಇಳ್ದೇವಿ. ಅಲ್ಲಿ ಚಿಕ್ಕ ಚಿಕ್ಕ ಮೆಟ್ಲು ಅಲ್ಲಿ ಬಂಡೆ ಕಲ್ಲಿಗೆ ಗಂಡೆ ಕಟ್ಟಿದ್ದಾರೆ. ಅದು ಹಾವಿನೇರನ ಅಂತ ಕಾಣ್ತಿತ್ತು. ಅಲ್ಲಿ ಚಿಕ್ಕ ಚಿಕ್ಕ ಮೆಟ್ಲ ಇದ್ವಲ್ಲ, ಅಂಕಲು ಪಾಪ ನಾನು ಎತ್ಕೊಂಡು ಇಳಿಸಿದ್ರಿ ಅರ್ಧ ದೂರವರೆಗೂ. ಆಮೇಲೆ ನಾನು ನಮ್ಮಮ್ಮ ಮೋಹಿನುವ ನಿಧಾನಕ್ಕೆ ನೀ ಕರ್ಕೊಂಡೆ ಹೋಗ್ತಾ ನಾವು ಸ್ವಲ್ಪ ಹೊತ್ತು ಕುಂತ್ಕೊಂಡು ಹಾಸ್ಕೊಂಡು ಗಂಗಾ ದೇವೇಶ್ವರ ಹೊನ್ನಮ್ಮ ದೇವಿ ದರ್ಶನ ಮಾಡಿ ನಾವು ಹೋಗಿದ್ದು ಪಾತಾಳ ಗಂಗೆಗೆ. ಭೈರವೇಶ್ವರ ಪಾತಾಳ ಗಂಗೆ ನೋಡಿ ನಾವು ಹೋಗಿದ್ದು ಪ್ರಸಾದ ಸ್ವೀಕರಿಸೋಕೆ ಊಟ ಮಾಡ್ಕೊಂಡು ನಾವು ಊರ್ಗೊಂಟ್ವಿ. ತುಂಬ ಚೆನ್ನಾಗಿತ್ತು. ನಾವು one day trip ಬಂದಿದ್ದು ಶಿವಗಂಗೆಗೆ. ಸೂಪರ್ಗೈತೆ, ನೀವು ಬಂದು ನೋಡಿ. ನಾನು ಇದೇ ಫಸ್ಟ್ ಬಂದಿದ್ದದು. ತುಂಬ ಸೂಪರ್ ಇತ್ತು. Thanks for watching video.